ಈಗ ನಿಮ್ದೇ ಧರ್ಮ ಬೇರೆ, ನಿಮ್ಮ ಯಜಮಾನ್ರವ್ರ ಧರ್ಮನೇ ಬೇರೆ. ಅಂದ್ರೆ
ಅವರು ನನಗೆ ತಿರುಪತಿ ಕರ್ಕೊಂಡು ಹೋಗಿದ್ದಾರೆ. ಅವಾಗ ನಾನು ಸೋಷಿಯಲ್ ಮೀಡಿಯಾನಲ್ಲಿ ಹಾಕಿಲ್ಲ, because social media ಅವಾಗ ಸ್ಟ್ರಾಂಗೇ ಇದ್ದಿಲ್ಲ.
ಸ್ಟ್ರಾಂಗ್ ಇರ್ಲಿಲ್ಲ.
ನಾನು ಅವ್ರ ಜೊತೆ ಮೆಕ್ಕಾನು ಹೋಗಿದ್ದೀನಿ, ನಾನು ಅದು ಹಾಕಿದ್ದೀನಿ. ಜನ ಬಂದ್ಬಿಟ್ಟು ಬರೀ ಮೆಕ್ಕಾದು ಯಾಕೆ ಹಾಕಿದ್ದೀರಾ, ಅವ್ರಿಗೆ ದೇವಸ್ಥಾನ ಕರ್ಕೊಂಡು ಹೋಗಿ ಅಂತ ಹೇಳಿ. ಓ Hindu Muslim live in relationship ಅದಕ್ಕೂ. So personal life is personal, public life is public. Twenty ಟ್ವೆಂಟಿನಲ್ಲಿ ನಮಗೆ ಆ so called Sandalwood drug case ಆಯಿತು.
ಈಗ ನಿಮ್ದೇ ಧರ್ಮ ಬೇರೆ, ನಿಮ್ಮ ಯಜಮಾನ್ರವ್ರ ಧರ್ಮನೇ ಬೇರೆ. ಇಲ್ಲಿ ಮೊದಲು ಹಿಂದೆ ಈ ತರ ಏನಾದ್ರು ಆಯ್ತು ಅಂದ್ರೆ, ನಾರ್ಮಲ್ ಪೀಪಲ್ಸ್ ಆಯ್ತು ಅಂದ್ರೆ ಲವ್ ಜಿಹಾದ್ ಅಂತೇಳಿ ಒಂದು ಕತೆಗಳನ್ನ ಕಟ್ಟೋದು ಅದು ಮಾಡಿದ್ರು.
ಅದು ಮಾಡಿದ್ರು.
ಅದಕ್ಕೆ ಕೇಳ್ತಾ ಇದೀನಿ ಪ್ರಶ್ನೆಯನ್ನು. ಅಂಥದ್ದು ಈಗ ಹಿಂದೂ ಮುಸ್ಲಿಮ್ಸ್ ಮದುವೆ ಆದ ತಕ್ಷಣನೇ ಎಲ್ಲರೂ ಓ ಇದು ಲವ್ ಜಿಹಾದ್ ಇರ್ಬೋದು, ಏನೋ ಒಂದು ಕೆಡುಕಿರ್ಬೋದು, ಏನೋ ಒಂದು ಪ್ಲಾನ್ ಇರುತ್ತೆ ಅನ್ನೋ ರೀತಿಲಿ ಮಾತಾಡ್ತಾರೆ.
ನಾನು ಟೂ ತೌಸಂಡ್ ಸಿಕ್ಸ್ ಇಂದ ನಾನು
ಬಟ್ ನಿಮ್ಮ ಸಂಸಾರ ಹೇಗಿದೆ ಮೇಡಮ್ ಈಗ?
ಟೂ ತೌಸಂಡ್ ಸಿಕ್ಸ್ ಇಂದ ಇವತ್ ತನಕ ನಾನು ನನ್ನ ಗಂಡ ಒಂದೇ ಮನೇಲಿದ್ದೀವಿ.
ಹ್ಮ್
ಲಿವ್ ಇನ್ ರಿಲೇಶನ್ಶಿಪ್ ಅಂತಾನೆ ಹೇಳ್ಬೋದು. ಆ್ಯಂಡ್ ನಾನು ಸಿನಿಮಾಸ್ ಮಾಡ್ತಾ ಪ್ರತಿ ವರ್ಷ ನೆಕ್ಸ್ಟ್ ಇಯರ್ ಮದುವೆ ಆಗೋಣ. ಮನೇಲಿ ನನ್ನ ಮನೆಯಲ್ಲೂ ಗೊತ್ತು, ಅವ್ರ ಮನೆಯಲ್ಲೂ ಗೊತ್ತು. ಸೊ ಟೂ ತೌಸಂಡ್ ಸಿಕ್ಸ್ ಇಂದ ನಾನು ಹೆಂಗೆ, ನನ್ನ ಗಂಡ ಹೆಂಗೆ ಅಂತ ನಮ್ಮಿಬ್ಬರಿಗೂ ಒಬ್ರಿಗೊಬ್ರು ನಾವು ಚೆನ್ನಾಗಿ ಗೊತ್ತು. ನಮ್ಮ ಮಮ್ಮಿನೂ ಬಂದು ಹೋಗೋರು. ಆಲ್ರೆಡಿ ಒಂದು ಎಂಗೇಜ್ಮೆಂಟ್ ರಿಂಗ್ ಅನ್ನೋದು ನಾನು ಅವ್ರಿಗೆ ಕೊಡ್ಸಿದೆ, ಅವರು ನನಗೆ ಕೊಡ್ಸಿದ್ರು. ಸೊ ಟೂ ತೌಸಂಡ್ ಸಿಕ್ಸ್ಟೀನ್ದಾನೇ ಒಂದು ರೀತಿ ಎಂಗೇಜ್ಮೆಂಟೇ ಆಗ್ಬಿಟ್ಟು ಜೊತೆಗೆ ಇರ್ತಾ ಇದ್ವಿ ಅಂತ ಹೇಳಿದ್ರು ಖಂಡಿತವಾಗ್ಲೂ ತಪ್ಪಿಲ್ಲ. ಅವಾಗಿಂದಾನೇ ನಮ್ಮ ಮಮ್ಮಿ ಬರ್ತಾ ಇದ್ರು, ನಮ್ಮ ಮಮ್ಮಿನೂ ಸೇಮ್ ಮನೆಯಲ್ಲೇ ಇರ್ತಾ ಇದ್ರು. ಅವಾಗಿಂದಾನೇ ನಾವು ಜೊತೆಗೂ ಇದೀವಿ. ಲಿವ್ ಇನ್ ರಿಲೇಶನ್ಶಿಪ್ ಅಂತ ಹೇಳ್ತಾರೆ ಅದನ್ನ. ಬಟ್ ಆಚೆ ನಾವು ಯಾಕೆ ಹೇಳ್ಕೊಂಡಿಲ್ಲ ಅಂದ್ರೆ ಅದಕ್ಕೂ ಇನ್ನೊಂದು ಆಗತ್ತೆ, ಓ Hindu Muslim live in relationship ಅದಕ್ಕೂ. ಸೊ ಆ್ಯಂಡ್ ಪ್ಲಸ್ ಆಚೆ ಪ್ರತಿಯೊಂದು ನಮಗೆ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಇವರೇ ನಮ್ಮ ಬಗ್ಗೆ.
ಇದು ಪರ್ಸನಲ್ ವಿಚಾರ ಇರುತ್ತೆ,
ಪರ್ಸನಲ್ ವಿಚಾರ ಇದು. ಇದಕ್ಕೂ ನನಗೆ ಪ್ರತಿಯೊಂದಕ್ಕೂ ಬಂದ್ಬಿಟ್ಟು ನೋಡಿ ನಾನು ಇಂಥವಳು, ನಾನು ಒಳ್ಳೆಯವಳು ಅಂತ ಟಿಕ್ ಮಾರ್ಕ್ ಮಾಡಿ ಅಂತ ಪ್ರತಿಯೊಬ್ರು ಬಂದ್ಬಿಟ್ಟು ನನ್ನ ಮೇಲೆ ಅಭಿಪ್ರಾಯ ಕೊಡ ಅಥವಾ ನಾನ್ ಸ್ಪಷ್ಟನೆ ಆ ನಾನ್ ಸ್ಪಷ್ಟನೆ ಕೊಡ ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ಸುತ್ತೆ.
ಅಥವಾ ಜನಗಳ ಮುಂದೆ ಹೋಗಿ ಇಂಥವ್ರ ಮದುವೆ ಆಗ್ತಾ ಇದೀನಿ ಅಂತ ಹೇಳ್ಬೇಕಾಗಿಲ್ಲ.
Personal life is personal, public life is public. ನಾನು ಸಿನಿಮಾಸ್ ಏನ್ ಮಾಡ್ತಾ ಇದ್ದೀನಿ, ಏನ್ ರಿಲೀಸ್ ಆಗ್ತದೆ, ಆಡ್ಸ್ ಏನ್ ಮಾಡ್ತಾ ಇದೀನಿ, ಅದು ಪಬ್ಲಿಕ್ ಆಗಿರಲಿ. As simple as that. ಕೊನೆಗೂ ಇದೆಲ್ಲ ಆದಾಗ, ಇದೆಲ್ಲ ಈ ಪ್ರಾಬ್ಲಮ್ ನಮ್ಗೆ ಆದಾಗ ಟ್ವೆಂಟಿ ಟ್ವೆಂಟಿನಲ್ಲಿ ನಮಗೆ ಆ so called Sandalwood drug case ಆಯಿತು. ಈಗ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಕಂಪ್ಲೀಟ್ಲಿ ಫಾಲ್ಸ್ ಕೇಸ್ ಅಂತ ಡಿಕ್ಲೇರ್ ಆಗಿಬಿಟ್ಟು ನಾವು ಆಚೆನೂ ಬಂದ್ವಿ.
ಒಟ್ಟು ಮೂರರಿಂದ ನಾಲ್ಕು ವರ್ಷ ತಗೊಂಡಿದ್ದಾರೆ.
ಬಟ್ ಈಗ ನನ್ನ ಗಂಡನ್ಗೆ ಟ್ವೆ ಟೂ ತೌಸಂಡ್ ಸಿಕ್ಸ್ ಇಂದ ಟೂ ತೌಸಂಡ್ ಟ್ವೆಂಟಿ ತನಕ ನನ್ನ ಜೊತೆಗೆ ಬದುಕ್ತಾ ಇದ್ದೀನಿ ಅಂದ್ರೆ ಅವ್ರಿಗೆ ನನ್ನ ಸ್ನೇಹಿತರು ಯಾರು, ನನ್ನ ಫೋನ್ ಪಾಸ್ವರ್ಡು ಅವ್ರಿಗೆ ಗೊತ್ತು, ಅವ್ರ ಫೋನ್ ಪಾಸ್ವರ್ಡ್ ನನಗೆ ಗೊತ್ತು, ನನ್ನ ಫೇಸ್ I D ಅವ್ರ ಅವ್ರ ಫೇಸ್ I D ಎರಡು ಎರಡು ಹಾಕಿದ್ರೆ ನನ್ನ ಫೋನ್ ಓಪನ್ ಆಗುತ್ತೆ, ಅವ್ರ ಫೋನ್ಗೂ ನನ್ನ ಫೇಸ್ I ಡಿನೂ ಓಪನ್ ಆಗುತ್ತೆ. ನಾವು ಅಷ್ಟು ಕ್ಲೋಸು.
ಹ್ಮ್
ಇದು ನನ್ನ ಫೋನ್ ರಾಜಾ, ನೀನ್ ಮುಟ್ಬಾರ್ದು, ಅದು ನಿನ್ ಫೋನ್ ನಾನು ಮುಟ್ಟಲ್ಲ ಅಂತಾನೂ ನಾವಿಲ್ಲ, ಅದು ಕೂಡ ನಮಗೆ ಇಲ್ಲ.
ಇದು ಕೂಡ ಇದೆ.
ಅಷ್ಟು ಓಪನ್ ಬುಕ್ ಆಗಿ ನಾನು ಬ ನನ್ನ ಬದುಕು ಆತರ. Because we are ಹೌದು ಗೌರವಿಸ್ತೀವಿ.
ಅಂದ್ರೆ ನಿಮ್ಮ ನಿಮ್ ಪೂಜಾ ವಿಧಾನಗಳೇ ಬೇರೆ ಇರುತ್ತೆ, ಅವ್ರದೇ ಒಂದು ಬೇರೆ ಇರುತ್ತೆ. ಅಂದ್ರೆ ಇವಾಗ ಯಾವ ಅಂದ್ರೆ
ಅವರು ನನಗೆ ತಿರುಪತಿ ಕರ್ಕೊಂಡು ಹೋಗಿದ್ದಾರೆ. ಅವಾಗ ನಾನು ಸೋಷಿಯಲ್ ಮೀಡಿಯಾನಲ್ಲಿ ಹಾಕಿಲ್ಲ, because social media ಅವಾಗ ಸ್ಟ್ರಾಂಗೇ ಇದ್ದಿಲ್ಲ.
ಸ್ಟ್ರಾಂಗ್ ಇರ್ಲಿಲ್ಲ.
ನಾನು ಅವ್ರ ಜೊತೆ ಮೆಕ್ಕಾನು ಹೋಗಿದ್ದೀನಿ, ನಾನು ಅದು ಹಾಕಿದ್ದೀನಿ. ಜನ ಬಂದ್ಬಿಟ್ಟು ಬರೀ ಮೆಕ್ಕಾದು ಯಾಕೆ ಹಾಕಿದ್ದೀರಾ, ಅವ್ರಿಗೆ ದೇವಸ್ಥಾನ ಕರ್ಕೊಂಡು ಹೋಗಿ ಅಂತ ಹೇಳಿ.
ಅಂದ್ರೆ ತಿರುಪತಿಗೂ ಹೋಗಿ ಬಂದಿದ್ದೀರಾ?
ಸೊ ಇಷ್ಟು ಹಾ, ತಿರುಪತಿಗೂ ನನ್ಗೆ ಅವರೇ ಡ್ರೈವರ್, ಅವರೇ ಕರ್ಕೊಂಡು ಹೋಗಿದ್ದಾರೆ ನನ್ಗೆ, ನನ್ನ ಮಮ್ಮಿಗೆ, ನನ್ನ ಡ್ಯಾಡಿ, ಎಲ್ಲರಿಗೂ.
ಆ, ಅಂದ್ರೆ ಯಾವುದೇ ಒಂದು ಅಡೆತಡೆ ಇಲ್ಲ. ನಿಮ್ಮ ಸಂಪ್ರದಾಯಕ್ಕೆ ನಿಮ್ದು, ನಮ್ಮ ಸಂಪ್ರದಾಯ ಅಂದ್ರೆ ಎರಡಕ್ಕೂ ಗೌರವ ಇದೆ.
ಏನು ಹಾ, ಎರಡಕ್ಕೂ ಗೌರವ ಇದೆ. ಇಷ್ಟಕ್ಕೂ ಕೊನೆಗೂ ಒಂದೇ ಮಾತು ಹೇಳ್ತೀನಿ, ದೇವರನ್ನೋರು ಒಬ್ರೇ. ಈಗ ದೇವರು ಇಬ್ರು ಮೂರೋ ನಾಲ್ಕು ಜನ ಇರ್ತಾ ಇದ್ರೆ, ಇಷ್ಟಿಷ್ಟು ಕಾಸ್ಟ್ ಇರ್ತಾ ಇದ್ರೆ ಅವರು ಕೂಡ ಜಗಳ ಮಾಡ್ತಾ ಇದ್ರು ನಾನೇ ದೇವ್ರು ಅಂತ, ಅಲ್ವಾ?
ಖಂಡಿತ.
ಅದು ನಾವು ನೋಡ್ತಾ ಇದ್ವಿ, ಮನುಷ್ಯನೇ ಇಷ್ಟು ಜಗಳ ಮಾಡ್ತಾನೆ, ಭಗವಂತಂಗೆ ಎಷ್ಟು ಧೈರ್ಯ ಇದೆ.
ಸ್ಟ್ರಾಂಗ್ ಇರ್ಬೇಕು.
ಸೊ ಎಲ್ಲಾ ಜಾತಿಗಳು ಬ- ಆ, ರೀತಿಗಳು ಬಂದು ಅದ್ ಬೇರೆ ಬೇರೆ ಜಾತಿ, ಬೇರೆ ಬೇರೆ ರೀತಿ, ಬಟ್ ನನ್ನ ಅಭಿಪ್ರಾಯದಲ್ಲಿ ದೇವರು ಅನ್ನೋರು ಒಂದೇ. ನಾನು ಅದನ್ನೇ ಏನೋ ಅಹಂ ಬ್ರಹ್ಮಾಷ್ಟಮಿ, ದೇವರು ಅನ್ನೋದು ಒಂದೇ, there is only one God ಅಂತಾನೆ ನಾನು ನಂಬೋದು. ಅಂಡ್ ನಾನು ಎಲ್ಲದಕ್ಕೂ ನಾನು ಓದಿದ್ದು ಬೆಳೆದಿದ್ದು ಕ್ರಿಶ್ಚಿಯನ್ ಸ್ಕೂಲಲ್ಲಿ, ಸೇಂಟ್ ಮೇರೀಸಲ್ಲಿ. ಸೊ ನಾನು ಸ್ಕೂಲಿಗೆ ಹೋಗಿದ ಕೂಡಲೇ ಫಸ್ಟ್ ನಾನು ಚರ್ಚಿಗೆ ಹೋಗ್ತಿದ್ದೆ ಹತ್ತು ವರ್ಷ, from first standard to tenth standard. ಇವ್ರು ದೇವ್ರು ಇವ್ರ ಹತ್ರ ಹೋಗ್ಬೇಕಂದ್ರೆ ನಾನು ಜೀಸಸ್ ಕ್ರೈಸ್ಟ್ ಹತ್ರನೇ ಹೋಗ್ಬಿಟ್ಟು ಪ್ರೇಯರ್ ಮಾಡ್ಬಿಟ್ಟು ಆಮೇಲೆ ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೆ.
ಹ್ಮ್.
ಈಗ ಅದು ನನ್ನಿಂದ ಯಾರಾದ್ರೂ ಕಿತ್ಕೊಳಕ್ಕಾಗತ್ತಾ?
ಅಂದ್ರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ಕ್ರೈಸ್ತ ಧರ್ಮದಲ್ಲಿ ವಿದ್ಯಾಭ್ಯಾಸ ಮಾಡಿ ಮುಸ್ಲಿಂ ಆದ ಧರ್ಮದಲ್ಲಿ ಸಂಸಾರ ಮಾಡ್ತಾ ಇದ್ದಾರೆ.
ಹಿಂದೂ ಕ್ರಿಶ್ಚಿಯನ್ ಸ್ಕೂಲ್, ಹೌದು ಹೌದು, ಆ, ಅಷ್ಟು ಅದೇ ಹೌದು.
ಅಂದ್ರೆ ಮೂರು ಧರ್ಮಗಳಿಗೂ ಸೇರಿದ ಒಂದು ಧರ್ಮ.
ಎಲ್ಲಾ ಧರ್ಮಗಳಿಗೂ ನಾನು ಮನ್ಸಾಣೆ ನಾನು ನಿಜಕ್ಕೂ ಸೆ ಗೌರವಿಸ್ತೇನೆ. ಮೊನ್ನೆನೂ ನಮ್ಮ ಮಮ್ಮಿ ಏನೋ ತುಂಬಾ ದೊಡ್ಡದು ಆ, ದೇವರ ಮದುವೆ ಇಟ್ರು ಒಂದು ದೇವಸ್ಥಾನದಲ್ಲಿ ನಮ್ಮ ಹಳೆ ಮನೆ ಹತ್ರ. ಅದಕ್ಕೂ ನಾವು ಹೋದ್ವಿ ನಮ್ಮ ಮಮ್ಮಿ ಪಪ್ಪ ಖುಷಿಗೋಸ್ಕರ. ಅವ್ರೇನೋ ಹರಕೆ ಮಾಡಿದ್ರು, ಅದು ಸಕ್ಸಸ್ ಆಯ್ತು ನಮ್ಮ ಮಮ್ಮಿ ಹರಕೆ. ಸೊ ಅದಕ್ಕೂ ನಾವು ಹೋದ್ವಿ. ಸೊ ಈ ತರ ಏನೇ ಇದ್ರು ಎಲ್ಲೇ ಇದ್ರು ನಾವು ಹೋಗ್ಬಿಟ್ಟು ನಿಮ್ ದೇವರು ತುಂಬಾ ಒಳ್ಳೆಯವರು, ನಮ್ಮ ದೇವರು ತುಂಬಾ ಒಳ್ಳೆಯವರು, ಗೌರವಿಸ್ಬಿಟ್ಟು ನಾವು ಬರ್ತೀವಿ.
ಖಂಡಿತ.
ನಾವು ಇರೋ ದೇಶ ಎಷ್ಟು ಅದ್ಭುತ ಅಂದ್ರೆ, ಒಂದೇ ರೋಡಲ್ಲಿ ನಿಮ್ಗೆ ನಮಾಜ್ ಮಾಡೋರು, ಒಂದೇ ರೋಡಲ್ಲಿ ದೇವಸ್ಥಾನ, ಅದೇ ರೋಡಲ್ಲಿ ನಿಮಗೆ ಚರ್ಚು ಸಿಗುತ್ತೆ, ಎಲ್ಲ ದೇವಸ್ಥಾನ.
ಎಲ್ಲ ಸಿಗುತ್ತೆ ನಮ್ಮ ಎಲ್ಲ ಇಡೀ ಇಂಡಿಯಾನೇ ಆಗಿದೆ.
ನಾವು ಹಂಗೆ ಪ್ರೀತಿಯಿಂದ ಬದುಕ್ಬೇಕು. ನನ್ನ ದೇವ್ರು ದೇವ್ರು, ನಿನ್ನ ದೇವ್ರು ದೇವ್ರು ಅಲ್ವೇ ಅಲ್ಲ ಅಂತ ಹೇಳೋರ್ ಜೊತೆನೂ ನಾವು ಇರಬಾರ್ದು, because ಅವರಿಂದಾನೇ ಪ್ರಾಬ್ಲಮ್ಗಳಾಗೋದು.
ನಿಮ್ಮ ದೇವರು ನನ್ನ ದೇವರು, ನನ್ನ ದೇವರು ನಿಮ್ಮ ದೇವರು,
ನನ್ನ ದೇವ್ರು ನನ್ನ ದೇವ್ರೇ, ನಿಮ್ಮ ದೇವ್ರು ನಿಮ್ಮ ದೇವ್ರೇ, ನೀವು ಚೆನ್ನಾಗಿದೆ ನಾವು ಚೆನ್ನಾಗಿರೋಣ.
ಸರ್ವಧರ್ಮದ ಶಾಂತಿಯ ತೋಟ ಅಂತಾನೆ ಕರೀತಾರೆ ನಮ್ಮನ್ನು.
ಎಕ್ಸಾಕ್ಟ್ಲಿ, ಸರ್ವಧರ್ಮದ ಶಾಂತಿಯ ತೋಟ, ಕರೆಕ್ಟಾಗಿ ಹೇಳಿ. ಸೊ ನಾವು ಹಂಗೆ ಮನೆಯಲ್ಲೂ ಫಾಲೋ ಮಾಡೋದು.